ಕಮೆಂಟ್ ಮಾಡಿದ್ದಾರೆ, ಭೂಮಿಯ ಶಾಪವನ್ನ ಪರಿಹಾರ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಅಂತ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾರೋ ನಮ್ಮ ಮನೆಯಲ್ಲಿ ಹುತ್ತ ಇತ್ತು, ಆ ಹುತ್ತದ ಸಮಸ್ಯೆ ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಅಂತ ಏನೋ ಕಮೆಂಟ್ ಮಾಡಿದ್ರು ಅನ್ಕೋತೀನಿ. ಆ ಒಂದು ವಿಚಾರವಾಗಿ ಜಾಗಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಿಡಿಯೋ ಇದೆ. ಈಗ ಪುನಃ ಈ ಒಂದು ವಿಷಯ ಇದೆ, ಏನು ಭೂಮಿಗೆ ಏನು ಶಾಪ ಆಗಿರುತ್ತೆ, ಆ ಶಾಪದ ನಿವಾರಣೆ ಹೇಗೆ, ಪರಿಹಾರವನ್ನ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಅಂತ. ಈಗ ನಿಮಗೆ ಗೊತ್ತಿರುವಂತೆ ಶಾಪ ಏನು ಅಂತ ತಿಳಿಬೇಕಾಗತ್ತೆ. ಭೂಮಿಗೆ ಶಾಪ ಇದ್ದ ಮಾತ್ರಕ್ಕೆ ಅದು ಪರಿಹಾರನೇ ಆಗ್ಬಿಡುತ್ತೆ ಅಂತಾನೂ ಇಲ್ಲ, ಅದು ಪರಿಹಾರ ಆಗೋದಿಲ್ಲ ಅಂತಾನೂ ಕೂಡ ಇಲ್ಲ. ಅದು ಯಾವ ರೀತಿಯಾದಂತಹ ಶಾಪ ಅನ್ನೋದು ಮುಖ್ಯ. ಭಗವಂತ ಸೃಷ್ಟಿಯನ್ನು ಹೇಗೆ ನಿರ್ಮಾಣ ಮಾಡಿದೆ ಅಂದ್ರೆ, ಎಲ್ಲಿ ಸಮಸ್ಯೆಗಳು ನಿರ್ಮಾಣವಾಗಿರ್ತಾವೋ ಅದರ ಬೆನ್ನ ಹಿಂದೆಯೇ ಪರಿಹಾರವನ್ನು ಕೂಡ ಇಟ್ಟಿರುತ್ತೆ. ಆದರೆ ಅದನ್ನು ತಿಳಿಯೋದಕ್ಕೆ, ಅದನ್ನು ಗೊತ್ತುಪಡಿಸ್ಕೊಳ್ಳೋದಕ್ಕೆ ಯಾರು ಅದನ್ನು ಸೃಷ್ಟಿ ಮಾಡಿದ್ರು ಅವರೇ ಮಾರ್ಗವನ್ನು ಕೊಡ್ಬೇಕು. ಅಂದ್ರೆ ಭಗವಂತನ ಇಚ್ಛೆ, ಭಗವಂತನ ಆಶೀರ್ವಾದ ಎಂಬತಕ್ಕಂಥದ್ದು ಲಭ್ಯವಾಗಬೇಕು. ಯಾವ ದೋಷ ಅಥವಾ ಯಾವ ಶಾಪ ಎಂಬತಕ್ಕಂಥದ್ದು ಆ ಭೂಮಿಗೆ ಲಭ್ಯವಾಗಿದೆಯೋ ಅದರ ವಿಮೋಚನೆಗೆ ಭಗವಂತನ ಕೃಪೆಯೇ ಆಗಬೇಕು. ವಿಮೋಚನೆ ಕೂಡ ಸಾಧ್ಯ ಇದೆ. ಹಾಗೆಯೇ ಇಷ್ಟು ಕಾಲದವರೆಗೆ ಅಂತ ಆ ಶಾಪ ಮುಂದುವರಿತಕ್ಕಂಥದ್ದು ಇದೆ. ನೀವು ಸಾಕಷ್ಟು ಪರಿಶೀಲನೆ ಏನಾದರೂ ಮಾಡಿದ್ರೆ ಈ ದೊಡ್ಡ ದೊಡ್ಡ ಈಜಿಪ್ಟ್ ಇತ್ಯಾದಿಗಳ ಕಡೆ ಎಲ್ಲ ನೀವು ಬೇರೆ ದೇಶಗಳನ್ನ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಹಿಂದಿನ ಕಾಲಕ್ಕೆ ಮೂವತ್ತು ಅಡಿ, ಮೂವತ್ತೆರಡು, ಮೂವತ್ತೈದು, ಮೂವತ್ತ ನಾಲ್ಕು ಹೀಗೆಲ್ಲ ಇದ್ರು ಅಡಿ ಎತ್ತರ. ಅದಕ್ಕೆ ಸಮನಾದಂಥ ಮೂರ್ತಿಗಳನ್ನು ಕೂಡ ಕೆತ್ತನೆ ಮಾಡಿದ್ದಾರೆ. ಅವ್ರು ಎಷ್ಟು ಎತ್ತರ ಇದ್ರು ಹಿಂದೆ ಎಲ್ಲ ಅಷ್ಟು ಎತ್ತರದ ಕೆತ್ತನೆ ಎಲ್ಲ ಕೂಡ ಮಾಡಿದ್ದಾರೆ. ಆ ಪ್ರತಿಮೆಗಳನ್ನ, ಆ ಮನುಷ್ಯ ಸ್ಥಿತಿಗಳನ್ನ ನಿನಗೆ ಮಾನಸಿಕ ಸಮಸ್ಯೆ ಇದೆಯಪ್ಪ, ನೀನೊಂದ್ಸರಿ ನಿಮ್ಹಾನ್ಸ್ಗೆ ಹೋಗಿ ಚೆಕ್ ಮಾಡಿಸ್ಕೊ, ಹಾ ಅಲ್ಲಿ ಪರಿಹಾರ ಚಿಕಿತ್ಸೆ ಮಾಡಿಸ್ಕೊಂಡು ಬಾ, ಆಮೇಲೆ ನಿನ್ನ ಮಾಟ ಮಂತ್ರ ಸಮಸ್ಯೆ ಬಗ್ಗೆ ತಿಳಿಸ್ತೇನೆ, ಆಯ್ತಾ? ಫಸ್ಟ್ ನಿಮ್ಹಾನ್ಸ್ಗೆ ಹೋಗಿ ಚೆಕ್ ಮಾಡಿಸ್ಕೊಂಡು ಟ್ರೀಟ್ಮೆಂಟ್ ತಗೊಂಡು ಆಮೇಲೆ ಯಾವ್ದಾದ್ರು ದೈವದ ಬಲನ ಪಡ್ಕೊಂಡು ಬಾ, ಆಮೇಲೆ ಹೇಳ್ತೇನೆ. ಹಾ ಆಯ್ತು. ಈಗ ಈ ವಿಡಿಯೋದ ವಿಷಯಕ್ಕೆ ಬರೋಣ. ಇಲ್ಲಿ ಹೇಳ್ತಾ ಇದೆ, ಆ ಪ್ರತಿಮೆಗಳು ಮೂರ್ತಿಗಳು ಯಾವ್ದಿದೆ, ಆ ಪ್ರತಿಮೆಗಳು ಮೂರ್ತಿಗಳನ್ನ ಕೆತ್ತನೆ ಮಾಡ್ಲಿಕ್ಕೆ ಅವರ ಆಕಾರ ಕೂಡ ಅಷ್ಟೇ ಇರಬೇಕು, ಅವರ ಶಕ್ತಿ ಕೂಡ ಅಷ್ಟೇ ಇರಬೇಕು. ಆ ರೀತಿಯಾಗಿ ಇಲ್ಲಿಯವರೆಗೂ ಕೂಡ ಈಗಿನ ಕಾಲದವರೆಗೂ ಕೂಡ ಪ್ರಸ್ತುತ ಇದೆ ಅಂದ್ರೆ ಅದು ಒಂದು ಶಕ್ತಿಯ ಆಧಾರದ ಮೇಲೆ ಆ ಜಾಗದಲ್ಲಿ ಅವುಗಳು ಇನ್ನೂ ಕೂಡ ಉಳಿದಿರ್ತಕ್ಕಂಥದ್ದು ಇದೆ. ಯಾವುದು? ಆ ಮೂರ್ತಿಗಳ ಕೆತ್ತನೆಯನ್ನು ಏನ್ ಮಾಡಿದ್ದಾರೆ, ಮೇಲ್ಭಾಗಕ್ಕೆ ಹದಿನೈದು ಅಡಿ ಇದ್ದರೆ ಭೂಮಿಯ ಆಳದಲ್ಲೂ ಕೂಡ ಹದಿನೈದು ಇಪ್ಪತ್ತು ಅಡಿಯವರೆಗೂ ಕೂಡ ಮೂರ್ತಿಗಳು ಇದ್ದ. ಅಲ್ಲಿ ಈಗಿನ ಕಾಲಕ್ಕೂ ಕೂಡ ಆ ಒಂದು ಶಕ್ತಿ ಕೇಂದ್ರಗಳಾಗಿದ್ದ. ಇಲ್ಲಿ ಭೂಮಿಗೆ ಶಾಪ ಎಂಬತಕ್ಕಂಥದ್ದು ಕೂಡ ಎಷ್ಟು ಬಲಿಷ್ಠವಿರುತ್ತೆ, ಮುನ್ನಡೆದು ಹೋಗುತ್ತೆ. ಹಾಗೆ ಒಂದು ಜಾಗಕ್ಕೆ ಶಕ್ತಿ ಎಂಬತಕ್ಕಂಥದ್ದು ಕೂಡ ಇದ್ರೆ ಎಲ್ಲಿವರೆಗೂ ಕೂಡ ಮುನ್ನಡೆದು ಹೋಗುತ್ತೆ ಅನ್ನೋದನ್ನ ನಾವು ಗಮನಿಸ್ಬೋದು. ಶಾಪಗಳಿಗೆ ಅವಶ್ಯವಾಗಿ ಪರಿಹಾರ ಇರುತ್ತೆ, ಆದರೆ ಆ ಶಾಪ ವಿಮೋಚನೆಯ ವಿಚಾರ ಯಾವುದು, ಯಾವ ಕಾರಣಕ್ಕೆ ಆಗಿದೆ? ಈಗ ಇಲ್ಲಿ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ಇವರು ಯಾರು ಹೇಳಿದ್ರೆ ನಿನಗೆ ತಲೆ ಕೆಟ್ಟಿದ್ಯಾ ಅಂತ. ನಾನೇನು ಹೊಣೆ ಹೊತ್ತಿದ್ದೀನೇನಪ್ಪ ನಿನ್ನ ಮಾಟ ಮಂತ್ರ ಸಮಸ್ಯೆನ ನಿವಾರಣೆ ಮಾಡ್ತಕ್ಕಂತಹ? ಆ ನೀನ್ ಯಾರ ಮನೆ ಹಾಳು ಮಾಡಿದ್ದೋ, ಯಾರ ಹೆಣ್ಮಕ್ಳು ಬಾಳ್ ಹಾಳು ಮಾಡಿದ್ದೋ, ಅಥವಾ ಯಾವ ಗಂಡ್ಮಕ್ಳು ಬಾಳ್ ಹಾಳು ಮಾಡಿದ್ದೋ, ಯಾರ ಮೇಲೆ ತಂತ್ರ ಪ್ರಯೋಗ ಮಾಡಿದ್ದೋ, ಅಥವಾ ಹೆಂಡ ಸರಾಯಿ ಕೂಡ್ಕೊಂಡು ಏನೇನ್ ಮಾಡಿದ್ದೋ, ಆ ನಿನ್ನ ಜೀವನನೇ ನೀನ್ ನುಂಗಿ ನೀರ್ ಕುಡ್ದಿದ್ದೋ, ಏನ್ ಮಾಡಿದ್ದೋ ಏನೋ, ಅದಕ್ಕೆ ಈಗ ಈ ಜನ್ಮದಲ್ಲಿ ನಿನ್ ಮೇಲೆ ತಾಂತ್ರಿಕ ಕಾರ್ಯ ಆಗಿರುತ್ತೆ. ಆದ್ರೆ ಪರಿಹಾರ ಮಾಡೋದಕ್ಕೆ ನಾನ್ ಹೊಣೆನಾ? ಆ ನಿನಗೆ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಾನ್ ನಿನ್ಗೆ ಹೇಳ್ಬೇಕಾ? ಎಲ್ಲ ನಿನ್ನ ಹೆಸರು ಅಡ್ರೆಸ್ ವಿಳಾಸ ಎಲ್ಲ ಕಳ್ಸಿಲಿ ನೋಡ್ತೇನೆ. ಏನ್ ತಿಳ್ಕೊಂಡಿದೀಯಾ? ಇದು ಲೈವಲ್ಲಿ ಇದ್ದೇನೆ, ಇದು ಯಾವತ್ತೂ ಕೂಡ ಇರುತ್ತೆ. ಈ ರೀತಿಯಾದಂಥ ಗಾಂಚಾಲಿ ಇದೆಲ್ಲ ಇರಬಾರ್ದು. ನಾನು ಆಧ್ಯಾತ್ಮಿಕವಾಗಿದ್ದೇನೆ ನಿಜ, ಜೊತೆಗೆ ವಕೀಲಳು ಕೂಡ ಹೌದು.
ಜೊತೆಗೆ ಸ್ಪಿರಿಚುವಲ್ ಇದ್ರೂ ಕೂಡ ದೇವರನ್ನ ನೀನು ನೋಡಿದ್ದಿ ತಾನೆ. ಒಂದು ಕಡೆ ಆಶೀರ್ವಾದ ಮುದ್ರೆ ಇದ್ರೆ ಇನ್ನೊಂದು ಕಡೆ ಆಯುಧಗಳು ಕೂಡ ಇದೆ. ನಾನು ದೈವಶಕ್ತಿಯನ್ನು ಅದೇ ರೀತಿಯಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತೇನೆ. ನನ್ನಲ್ಲೂ ಅದೇ ಗುಣ ಸೌಂದರ್ಯ ಎಂತಕ್ಕಂಥದ್ದಿದೆ. ಧರ್ಮದಿಂದ ಬಂದವರಿಗೆ ದಾರಿ, ಅಧರ್ಮದಿಂದ ಬಂದವರಿಗೆ ಪೆಟ್ಟು. ಎಲ್ಲ ಇಲ್ಲಿ ಕಮೆಂಟ್ ಮಾಡ್ದಲ್ಲ ಬರೀ ನಿನ್ನ ಅಡ್ರೆಸ್ ಎಲ್ಲ ಕಮೆಂಟಲ್ಲಿ ಬರ್ದಿರೋ ನೋಡ್ತೀನಿ. ನಾಳೆ ಹಿಡಿದು ನಿನ್ನ ಒಳಗಡೆ ಹಾಕಿಸ್ತೀನಿ. ನಿನ್ನ ತಾಂತ್ರಿಕ ಸಮಸ್ಯೆಗಳನ್ನು ನಿವಾರಣೆ ಮಾಡೋ ಜವಾಬ್ದಾರಿ ನಾನು ಹೊಂದಿದ್ದೇನಾ? ಹಾ, ಏನ್ ಕಮೆಂಟ್ ಮಾಡ್ತಾ ಇದೀಯಾ ಯೂಸ್ಲೆಸ್ ಫೆಲೋ? ಧಾರ್ಮಿಕವಾಗಿರ್ತಕ್ಕಂಥವ್ರಿಗೆ ಒಂದು ಆ ಒಂದು ತಿಳುವಳಿಕೆಯಿಂದ ನಡ್ಕೊಳ್ತಕ್ಕಂಥದ್ದು ಬೇಕು ನಿನಗೆ. ಲೈವಲ್ಲಿದ್ದೀನಿ, ನಾಲ್ಕು ಜನ ನೋಡ್ತಾರೆ ಅನ್ನೋದು ಗೊತ್ತು, ಒಬ್ರಿಗೆ ಅಪಮಾನ ನಿಂದನೆ ಮಾಡ್ತಕ್ಕಂಥದ್ದು ಸರಿಯಲ್ಲ ಅನ್ನೋದು ನಿನಗೆ ಗೊತ್ತಿಲ್ಲ, ನಿನಗೆ ಪರಿಹಾರ ಆಗತ್ತಾ? ಆ ಇಷ್ಟು ದುಷ್ಟ ಬುದ್ಧಿ ಇರ್ತಕ್ಕಂಥವ್ರಿಗೆ ಅಷ್ಟು ಶಿಕ್ಷೆ ಸಿಗದೆ ಇನ್ನೇನಾಗತ್ತೆ? ಹೋಗು ನೀನು ಮನೆಗೆ, ನಿನ್ನೊಳಗಡೆ ಇರ್ತಕ್ಕಂಥವೆ, ನಿನ್ನ ಮನೆಯಲ್ಲೇ ಇರ್ತಕ್ಕಂಥವು ಏನ್ ಮಾಡ್ತಾ ನೋಡ್ಕೊ, ಸಹಿಸ್ಕೋ ಅದನ್ನ ಹೋಗಿ. ಧರ್ಮದಲ್ಲಿ ನಡೀತಕ್ಕಂಥವ್ರು ನಾನಾಗ್ಬೋದು, ಬೇರೆಯವ್ರಿಗಾಗ್ಬೋದು. ಒಂದು ಒಳಿತು ನಡೆನುಡಿ ಇರಬೇಕು. ನಿನ್ನ ಸಮಸ್ಯೆಗೆ ನೀನು ಹೊಣೆ, ನಿನಗೆ ಪರಿಹಾರ ನೀನ್ ಮಾಡ್ಕೋಬೇಕು. ನಿನ್ನಲ್ಲಿ ಏನಾದ್ರೂ ಪಶ್ಚಾತ್ತಾಪ ಅನ್ನೋದು ಇದೆಯಾ? ಹಾ, ನಿನಗೆ ಪರಿಹಾರ ಹೇಳಲಿಕ್ಕೆ ಒಂದು ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇಲ್ಲ. ಲೈಫ್ ಸಿಕ್ಬಿಟ್ಟಿದೆ, ಇವ್ರು ಕಮೆಂಟ್ ಮಾಡ್ಬೋದು ಇಷ್ಟ ಬಂದಂಗೆ, ಅದನ್ನ ಅಡ್ರೆಸ್ ತಗೋತೇನೆ, ನೀ ಇಲ್ಲಿ ಅಡ್ರೆಸ್ ಹಾಕ್ತದ್ರು. ಇಷ್ಟು ಟೆಕ್ನಾಲಜಿ ಮುಂದುವರೆದಿದೆ, ನಿನ್ನ ಅಡ್ರೆಸ್ ಫೈಂಡ್ ಔಟ್ ಮಾಡ್ಲಿಕ್ಕೆ ಆಗೋದಿಲ್ವಾ? ಮೊನ್ನೆ ಯಾರು ಹೇಳ್ತಿದ್ದೆ, ಎಲ್ಲ ಯೂಟ್ಯೂಬ್ ಮಾಡ್ಕೊಂಡಿರ್ತಾರೆ ಅವರವರಿಗೆ ಗುರು ಅಂತ. ಯಾರನ್ನ ಕರೆದು ಕೂರಿಸಿದ್ದೀನಿ ಇಲ್ಲಿ ವಿಡಿಯೋ ನೋಡ್ಲಿಕ್ಕೆ? ಹಾ, ಯಾರಿಗೆ ವಿಳೆ ಕೊಟ್ಟು ಕರೆದಿದ್ದೇನೆ ನನಗೆ ಫೋನ್ ಮಾಡಿ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳಿ ಅಂತ? ನನ್ನ ಇಚ್ಛೆ ಇದೆ ನೊಂದವರಿಗೆ ಸಹಾಯ ಮಾಡ್ಬೇಕಂತ, ಇಲ್ಲ ಭಗವಂತನ ಇಚ್ಛೆ ಇರುತ್ತೆ ಪರಿಹಾರ ಆಗ್ಬೇಕಂತ ಮಾಧ್ಯಮ ಮಾಡಿರ್ತಾರೆ, ಅವರು ಕಮೆಂಟ್ ಮಾಡ್ತಾರೆ, ಅವರು ಕರೆ ಮಾಡ್ತಾರೆ, ಕನ್ಸಲ್ಟೇಷನ್ ಚಾರ್ಜಸ್ ಪೇ ಮಾಡ್ತಾರೆ, ಪರಿಹಾರ ಪಡ್ಕೋತಾರೆ. ಎಲ್ಲರಿಗೂ ಏನ ಇದು ನೋಟ್ರಿನ ಮಾಡ್ಕೊಟ್ಟಿದ್ದೀನಿ. ಆ ಗೆಜೆಟ್ ಅಥವಾ ಜ್ಞಾಪನೆ ಏನಾದರೂ ಹೊರಡಿಸಿದ್ದೇನೆ ಸರ್ಕಾರನ ನಾನು? ಸ್ವಲ್ಪ ಗಂಭೀರದಿಂದ ನಡ್ಕೊಳ್ಳಿ. ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡ್ರೆ ನೀವು ಕಮೆಂಟ್ ಮಾಡ್ತಾ ಇರ್ತೀರಾ, ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟವರು ಹೀಗೆಲ್ಲ ಮಾಡ್ಲಿಕ್ಕೆ? ಹಾ, ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇದೆಯಾ? ನಿಮ್ಮನ್ನ ಯಾರು ಈ ಚಾನೆಲ್ ನೋಡಿ ಅಂತ ಹೇಳೋದು? ನೋಟಿಸ್ ಕಳ್ಸಿದ್ದೇನೆ ನಿಮ್ಗೆ ನೋಡ್ಲೇಬೇಕಂತ?
ನಿಮ್ಮ ತಾಂತ್ರಿಕ ಸಮಸ್ಯೆಗಳಿಗೆ ಅದು ನಿಮ್ಮಿಂದ ಆಗಿರ್ತಕ್ಕಂಥ ಪಾಪಶಾಪಗಳು ಅಥವಾ ತಪ್ಪುಗಳೇನಿರ್ತದೆ ಅದು ಸರಿಪಡಿಸ್ಕೋಬೇಕು. ಇಲ್ಲಿ ಬಂದು ಕಮೆಂಟ್ ಮಾಡಿಬಿಟ್ರೆ ಮೊದಲು ನಮ್ಮ ತಂತ್ರ ನಿವಾರಣೆ ಮಾಡುವಂತ ಹ ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದೀನಾ? ಸ್ವಲ್ಪ ಗಮನಿಸಿ. ಯಾರಿಗೆ ಸಮಸ್ಯೆ ಇರುತ್ತೆ ಅವರಲ್ಲಿ ಸಮರ್ಪಣೆ ಬೇಕು ಭಗವಂತನಲ್ಲಿ, ಆಗ ಪರಿಹಾರ ಆಗೋದು. ಈ ತರ ದುರ್ವರ್ತನೆ ಇದ್ರೆ, ಇಷ್ಟೊಂದು ದುಷ್ಟ ಬುದ್ಧಿ ಇದ್ರೆ ಯಾವ ಕಾರಣಕ್ಕೂ ಪರಿವರ್ತನೆ ಆಗಲ್ಲ. ಹೋಗು ನೀನ್ ಮನೆಗೆ, ನಿಂಗ್ ಮನೆ ಒಳಗಡೆ ಇರ್ತಕ್ಕಂಥ ನಿನ್ನೊಳಗಡೆ ಇರ್ತಕ್ಕಂಥ ಏನ್ ಮಾಡ್ತಾವಂತ. ಒಳ್ಳೆತನ ಬೇಕು. ಯಾ ನನಗೆ ಆವಾಜ್ ಆಗ್ತೀಯ ಲೈನ್ ಲೈವಲ್ಲಿ ಇದ್ಕೊಂಡು. ವಿಡಿಯೋದ ವಿಚಾರಕ್ಕೆ ಬರ್ತೇನೆ. ಯಾರು ಜಾಗದ ಶಾಪವನ್ನ ನಿವಾರಣೆಗೆ ಸಂಬಂಧಪಟ್ಟಂತೆ ಕಮೆಂಟ್ ಮಾಡಿದ್ರೆ ಅವಶ್ಯವಾಗಿ ಗಮನಿಸಿ. ಆ ಸ್ಥಳದಲ್ಲಿನ ಶಾಪ ಏನಿರುತ್ತೆ ಅದು ವಿಮೋಚನೆಗೆ ಕಾರಣ ಇದೆಯಾ? ವಿಮೋಚನೆಗೆ ದಾರಿ ಏನಾದ್ರೂ ಇದೆಯಾ? ಯಾಕೆಂದ್ರೆ ಆ ಸ್ಥಳವನ್ನ ಯಾಕೆ ಶಾಪಿತಗೊಳಿಸ್ತಾರೆ ಅಂದ್ರೆ, ಅಲ್ಲಿ ಒಂದು ದೈವಶಕ್ತಿ ಶಾಪಿತಗೊಳಿಸ್ತಾರೆ, ಇನ್ನೊಂದು ದುಷ್ಟ ಆತ್ಮಗಳು ಶಾಪಿತಗೊಳಿಸ್ತಾರೆ, ಇನ್ನೊಂದು ಮನುಷ್ಯ ವರ್ಗ ಶಾಪಿತಗೊಳಿಸ್ತಾರೆ. ಇಲ್ಲಿ ದೇವರು ಅನ್ನಂತ ವಿಧಾನದಲ್ಲಿ ದೈವ, ದೇವತೆ, ಭಗವಂತ, ದಿವ್ಯಶಕ್ತಿ ಈ ರೀತಿಯಾದಂಥ ಎಲ್ಲ ಸಕಾರಾತ್ಮಕ ಶಕ್ತಿಗೆ, ಹಾಗೆ ಮನುಷ್ಯ ವರ್ಗ ಅಂತ ಇದ್ದಂತಹ ಪಕ್ಷದಲ್ಲಿ ಅವರು ಶ್ರೇಷ್ಠರು, ಉತ್ತಮರು, ಸಾಧುಪುರುಷರು, ಚಿಂತಕರು, ಹಾಗೆ ಆಧ್ಯಾತ್ಮಿಕದಲ್ಲಿ ಯಶಸ್ಸನ್ನ ಪಡೆದಿರ್ತಕ್ಕಂಥ ಸಾಲಲ್ಲಿ ಬರ್ತಕ್ಕಂಥವ್ರು. ಹಾಗಾದ್ರೆ ಒಳ್ಳೆಯವರು ಶಾಪ ಕೊಟ್ರೆ ಆಗೋದು ಖಂಡಿತ ಆಗತ್ತೆ. ಸಾಮಾನ್ಯ ಜನಜೀವನವನ್ನ ಮಾಡ್ತಾ ಇದ್ದು ಕೂಡ ಅವರಲ್ಲಿ ಸತ್ಯ, ನ್ಯಾಯ, ಧರ್ಮ, ನಿಷ್ಠೆ ಎಂಬತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಅವರು ಶಾಪವನ್ನು ನೀಡಿದಂತಹ ಪಕ್ಷದಲ್ಲಿ ಅದು ಕೂಡ ಸಂಕಲ್ಪ ಕಾರ್ಯ ಮಾಡುತ್ತೆ. ಮನುಷ್ಯವರ್ಗ, ಆತ್ಮಗಳು ಕೂಡ, ಆತ್ಮಗಳೇನ್ ಮಾಡ್ತಾವೆ, ಅವುಗಳ ಹಕ್ಕು, ಅವುಗಳ ಅಧೀನ ಜಾಗ ಅಂತ ಅನ್ಕೋತಾವ. ಅದನ್ನ ಬಲವಂತದಿಂದ ಯಾರಾದ್ರೂ ಕಿತ್ತುಕೊಂಡ್ರು ಅಥವಾ ಅವುಗಳಿಗೆ ಹಾನಿಯನ್ನ ಉಂಟು ಮಾಡಿದ್ರು ಅಂತ ಸಂದರ್ಭದಲ್ಲಿ ಶಾಪವನ್ನು ಕೊಟ್ಟಿರ್ತಾವೆ. ಇಲ್ಲಿ ಯಾರು ಬಂದ್ರೂ ಕೂಡ ಒಳಿತಾಗ್ಬಾರ್ದು, ಇಲ್ಲಿ ಯಾರು ಬಂದ್ರೂ ಕೂಡ ಉದ್ಧಾರ ಆಗ್ಬಾರ್ದು, ಉಳಿಬಾರ್ದು, ಅಥವಾ ಸಾವಾಗ್ಬೇಕು, ಏನಾದ್ರು ಒಂದು ಕೂಡ ಅವು ಕೊಟ್ಟಿರ್ತಾವೆ. ಯಾಕೆಂದ್ರೆ ಅವುಗಳಿನ್ನೂ ಆಯಸ್ಸಿರುತ್ತೆ, ಅವುಗಳ ಜಾಗ ಅಂತ ನಿಗದಿ ಮಾಡ್ಕೊಂಡಿರ್ತಾವೆ. ಅಲ್ಲೂ ಕೂಡ ಆತ್ಮದ ಹಾವಳಿಯಲ್ಲಿ ಮುಂದುವರೆದಂತ ಜೀವನ ಇರುತ್ತೆ, ಕುಟುಂಬ ವರ್ಗ ಕೂಡ ಮಾಡ್ಕೋತಾರೆ. ಹಾಗಿದ್ದಾಗ ಒಬ್ಬ ಒಂದು ಮನುಷ್ಯ ವರ್ಗ ದಾಳಿ ಮಾಡಿದಾಗ ಆಗ ಆತ್ಮವರ್ಗ ಎಂತಕ್ಕಂಥ ಶಾಪಿತಗೊಳಿಸುತ್ತೆ, ಬಲವಂತವಾಗಿ ಕಿತ್ಕೊಂಡ್ರೆ. ಹೀಗಿದ್ದಾಗ ಅಲ್ಲಿನ ಕಾರಣ ಏನು ಅನ್ನೋದು ತಿಳಿಬೇಕು, ವಿಮೋಚನೆಗೆ ಸಂಬಂಧಪಟ್ಟಂತೆ, ಪರಿಹಾರಕ್ಕೆ ಸಂಬಂಧಪಟ್ಟಂತೆ.
ಹಾಗೆ ಮನುಷ್ಯ ವರ್ಗ ಆಗಿದ್ದಂಥ ಪಕ್ಷದಲ್ಲಿ ಅವರು ಏನ್ ಶಾಪವನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನೋಡ್ಬೇಕು. ಈಗ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೋ, ಹೆಣ್ಣಿಗೆ ಸಂಬಂಧಪಟ್ಟಂತೆ, ಅಂದ್ರೆ ಜಾಗ ಯಾವ್ದಿರುತ್ತೆ. ಈಗ ಒಬ್ಬ ಹೆಣ್ಣು ಇರ್ತಾರೆ ಅನ್ಕೊಳ್ಳಿ, ಒಬ್ಬ ದೈವ ಭಕ್ತರು ಒಂದು ದೇವಾಲಯ ಇತ್ಯಾದಿವನ್ನು ಮಾಡ್ಬೇಕಂತಿದ್ದಾರೆ. ಆಕೆಯ ಕಾರ್ಯ ಎಲ್ಲವನ್ನು ಕೂಡ ಹಾಳು ಮಾಡ್ತಕ್ಕಂಥದ್ದು. ಆಗ ಆಕೆ ಜನರಿಗೆ ಕೊಡ್ತಕ್ಕಂಥ ಶಾಪ ಏನಾಗುತ್ತೆ? ಆ ಜಾಗಕ್ಕೆ ಸಂಬಂಧಪಟ್ಟಂತೆ ಶಾಪ ಆಗುತ್ತೆ. ಈಗ ಒಂದು ಹೆಣ್ಣಿಗೆ ಶಾಪ ಕೊಡ್ತಾರೆ ಅನ್ಕೊಳ್ಳಿ, ಈ ಆ ಜಾಗದಲ್ಲಿ ಅಪೋಸಿಟ್ ಜನ ಕಾರ್ಯ ಮಾಡ್ತಾ ಇದ್ರು. ಆಗ ಒಬ್ಬ ಹೆಣ್ಣು ಏನಿರ್ತಾಳೆ ಅವಳು ತೊಂದರೆ ಕೊಡ್ತಾಳೆ ಅನ್ಕೊಳ್ಳಿ. ಆಗ ಹೆಣ್ಣಿಗೆ ಶಾಪ ಕೊಡ್ತಾರೆ, ನಿನ್ನಂತ ಯಾವ ನಾರಿಯರು ಬಂದ್ರೂ ಕೂಡ ಇಲ್ಲಿ ಉದ್ಧಾರ ಆಗದೆ ಇರ್ಲಿ. ಅಲ್ಲಿ ಅಂತ ಬಂದ್ರೆ ಅಂದ್ರೆ ಜಾಗದಲ್ಲಿ ಅಂತ ಆಯ್ತು. ಹೀಗಿದ್ದಾಗ ಅಲ್ಲಿನ ಶಾಪಗಳೇನು ಅಂತ ಕೆಲವರು ಶಾಪ ಕೊಟ್ಟಿರ್ತಾರೆ. ತಲೆಮಾರಿನಿಂದ ತಲೆಮಾರಿಗೆ ಹೋದ್ರು, ತಲೆಮಾರಿನಿಂದ ತಲೆಮಾರಿಗೆ ಹೋದ್ರು, ನೂರು ವರ್ಷ ಆದ್ರು, ಇನ್ನೂರು, ಮುನ್ನೂರು, ನಾನೂರು, ಐನೂರು ವರ್ಷ ಆದ್ರೂ ಆ ಜಾಗದಿಂದ ಬಿಡುಗಡೆ ಎಂಬತಕ್ಕಂಥದ್ದು ಆಗಿರೋದೇ ಇಲ್ಲ. ಆ ಶಾಪಗಳು ಕೂಡ ಅಷ್ಟ್ರ ಮಟ್ಟಿಗೆ ಮುಂದುವರೆದು ಕೂಡ ಹೋಗಿರ್ತ. ಭೂಮಿ ಶಾಪದ ವಿಮೋಚನೆ ಎಲ್ಲ ಶಾಪದಂತೆ ಅಲ್ಲ, ಕಷ್ಟ ಇದೆ. ಯಾಕೆಂದ್ರೆ ಅದರ ನೈಜವಾಗಿ ಅದರ ಮೂಲ ಸಮಸ್ಯೆಯನ್ನು ನೋಡ್ತಕ್ಕಂಥದ್ದು ಬೇಕು. ಅದಕ್ಕೆ ವಿಶೇಷವಾಗಿ ಯಾರು ಪರಿಹಾರ ಮಾಡ್ಲಿಕ್ಕೆ ಹೋಗ್ತಾರೆ ಅವರಿಗೆ ಅಗಾಧವಾದಂಥ ದೈವಿಕ ಬಲ ಬೇಕು. ಒಂದು ಶಾಪ ಕಾರ್ಯ ಮಾಡುತ್ತೆ ಅಂದ್ರೆ ಆ ಶಾಪವನ್ನು ಕೊಟ್ಟಂತವರು ಎಷ್ಟು ಬಲ ಇದ್ದಾರೆ ಮತ್ತು ಅದಕ್ಕೆ ಪರಿಹಾರ ಮಾಡ್ಲಿಕ್ಕೆ ಹೋದ್ರೆ ಅವ್ರಿಗೆ ಏನಾದ್ರೂ ಅನ್ಯಾಯ ಆಗ್ಬಿಡ್ತು ಅಂದ್ರೆ ಅವ್ರು ಎಷ್ಟು ಮಟ್ಟಿಗೆ ಎದುರು ನಿಂತ್ಕೋತಾರೆ ಅನ್ನೋದನ್ನ ಗಮನಿಸ್ಬೇಕಾಗುತ್ತೆ. ಅಲ್ಲಿನ ಶಾಪದ ವಿಮೋಚನೆ ಹೇಗೆ ಅನ್ನೋದಾದ್ರೆ ಆ ಸ್ಥಳ, ಜಾಗ, ಕಾರ್ಯ, ಈ ಸ್ಥಿತಿ ಇದೆಲ್ಲ ಮುಖ್ಯ ಆಗತ್ತೆ. ಒಂದೇ ಒಂದು ಕಾರಣದ ಆಧಾರದ ಮೇಲೆ ಆ ರೀತಿಯಾಗಿ ಮಾಡ್ಲಿಕ್ಕೆ ಬರೋದಿಲ್ಲ. ಪರಿಹಾರ ಇದೆ, ಪರಿಹಾರವೂ ಕೂಡ ಇಲ್ಲ. ಯಾಕೆಂದ್ರೆ ಅವಧಿ ನಿಶ್ಚಯ ಆಗಿದ್ದಾಗ ಪರಿಹಾರ ಸಿಗೋದಿಲ್ಲ ಅಲ್ಲಿ. ಇಂಥ ಅಂಶಗಳನ್ನು ಗಮನಿಸಬೇಕು. ಜೊತೆಗೆ ಇನ್ನು ಹೆಚ್ಚಿನ ಮಾಹಿತಿ ಏನಾದ್ರೂ ಬೇಕಂದ್ರೆ ಹೇಳಿದ ವಿಚಾರಗಳನ್ನೇ ಹೇಳ್ತಾ ಕೊಡ್ಬಾರ್ದು. ಮೊದಲೇ ಒಂದು ವಿಡಿಯೋ ಮಾಡಿದ್ದೇನೆ, ಮನೆಯಲ್ಲೇ ಹುತ್ತ ಉತ್ಪನ್ನವಾದ್ರೆ ಅದರ ದೋಷ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂತಾನೆ ಏನೋ ಕಮೆಂಟ್ ಮಾಡಿದ್ರು. ಆ ಒಂದು ಕಮೆಂಟ್ನ ಆಧಾರವಾಗಿ ವಿಡಿಯೋ ಮಾಡಿದ್ದೇನೆ, ಅದನ್ನು ಕೂಡ ವೀಕ್ಷಿಸಿ. ಜೊತೆಗೆ ಈ ಒಂದು ವಿಡಿಯೋ ಕೂಡ ವೀಕ್ಷಿಸಿ. ಆಗ ವಿಷಯಗಳು ಎರಡು ಕೂಡ ಕಂಬೈನ್ ಆಗಿ ನಿಮ್ಗೆ ಗೊತ್ತಾಗುತ್ತೆ ಯಾವುದು ಯಾವ ರೀತಿಯಾಗಿದೆ, ಏನ್ ಮಾಡ್ಬೇಕು ಅಂತ. ಇಂಥ ಅಂಶಗಳನ್ನ ನೀವು ಪರಿಶೀಲಿಸ್ಕೊಂಡ್ರೆ ಮೂಲವಾಗಿ ಯಾವ್ದಕ್ಕೆ ಹೋಗ್ತೀರಿ, ಶಾಪ ಆದಂತ ಪದಗಳೇನು, ವಾಕ್ಯಗಳೇನು, ಯಾರಿಂದ ಆಯ್ತು, ಯಾವಾಗಾಯ್ತು, ಯಾವ ಕಾಲಕ್ಕಾಯ್ತು, ಎಲ್ಲಿವರೆಗೆ ಮುಂದುವರಿಯುತ್ತೆ, ಅದಕ್ಕೆ ಪರಿಹಾರ ಏನು ಇತ್ಯಾದಿ ಅಂಶಗಳನ್ನು ಕೂಡ ತಿಳಿತಾ ಹೋಗ್ಬೋದು.
ಇಲ್ಲಿ ಪ್ರತಿಯೊಂದಕ್ಕೂ ಕೂಡ ಭಗವಂತ ಸಮಸ್ಯೆ ಅಂತ ಇಟ್ಟಿದ್ರೆ ಪರಿಹಾರ ಅಂತಾನು ಕೂಡ ಇಟ್ಟಿದ್ದಾನೆ. ಅದಕ್ಕೆ ನಿಮ್ಮ ಸಮಯ ಎಂಬತಕ್ಕಂಥದ್ದು ಬರಬೇಕು. ನೀವು ಒಂದು ಭೂಮಿಯಲ್ಲಿ ಫಲವನ್ನ ಪಡಿಬೇಕು ಅಂದ್ರೆ ಅದಕ್ಕೂ ಯೋಗ್ಯತೆಯನ್ನ ಸಂಪಾದನೆ ಮಾಡ್ಬೇಕು, ಅಥವಾ ನಿಮ್ಮ ಪೂರ್ವ ಜನ್ಮದ ಸುಕರ್ಮಗಳು ಜಾಗೃತ ಆಗ್ಬೇಕು ಆ ಸಮಯಕ್ಕೆ. ಅಲ್ಲಿವರೆಗೆ ಸಮಸ್ಯೆಗಳು ಕೂಡ ಪರಿಹಾರ ಆಗೋದಿಲ್ಲ. ಭಾಗ್ಯ ಯಾವಾಗ ಉತ್ಪನ್ನ ಆಗತ್ತೆ ಅಥವಾ ಭಾಗ್ಯೋದಯ ಆಗತ್ತೆ, ಆ ಭಾಗ್ಯೋದಯ ಆದಂತಹ ಸಂದರ್ಭದಲ್ಲಿ ನಿಮ್ಮ ಪೂರ್ವ ಜನ್ಮದ ಪುಣ್ಯದ ಕಾರ್ಯಗಳೆಲ್ಲವೂ ಆಗ್ತಾ ಹೋಗ್ತವೆ. ಆಗ ಪರಿಹಾರವೂ ಕೂಡ ಸಾಧ್ಯ. ಅದು ನೆಲದ ಶಾಪ ಅಂತ ಅಲ್ಲ, ಹೆಣ್ಣಿನ ಶಾಪ, ಪಿತೃಶಾಪ, ಗುರುಶಾಪ. ಈಗ ಯಾರಿಗೇನು ಎಡ್ದೆ ಮಗಳಲ್ಲಿ ಎದ್ದು ಬಂದಿದ್ರು ಏನೋ, ಆ ಆ ಥರ ಸುಮ್ ಸುಮ್ಮನೆ ಹುಚ್ಚುಚ್ಚಾಗಿ ಬರೆಯೋದು, ಪಾಪ ಕಾನ್ಶಿಯಸ್ ಇರುತ್ತೋ ಇಲ್ವೋ ಅದು ಒಂದು ಹೌದು. ಯಾಕೆಂದ್ರೆ ಮಾನಸಿಕ ಸಮಸ್ಯೆ ಇದ್ದಾಗ ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬಾರ್ದು ಗೊತ್ತಾಗೋದಿಲ್ಲ. ಹೀಗೆ ಆಯಾ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ, ಶಾಪಗಳಿಗೆ ಸಂಬಂಧಪಟ್ಟಂತೆ ಭಾಗ್ಯೋದಯ ಎಂತಕ್ಕಂಥ ಯಾವಾಗ ಒಬ್ಬ ವ್ಯಕ್ತಿಗಾಗತ್ತೆ ಆ ಸಂದರ್ಭದಲ್ಲಿ ಶಾಪಗಳು ಕೂಡ ಪರಿಹಾರ ಆಗ್ಲಿಕ್ಕೆ ದಾರಿ ಇರುತ್ತೆ. ಇದನ್ನ ಗಮನಿಸ್ಬೋದು ಅಂತ ಹೇಳ್ತಾ ಈ ದಿನದ ವಿಡಿಯೋದಲ್ಲಿ ಇಷ್ಟು ವಿಷಯಗಳು. ಆ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ತಂತ್ರಮಂತ್ರ ಸಮಸ್ಯೆ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಬೋದು. ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಎಷ್ಟೇ ವರ್ಷದ ಸಮಸ್ಯೆಗಳಾದರೂ ಸರಿ ಒಂದು ಐವತ್ತು ಪ್ರತಿಶತ ಅವಶ್ಯವಾಗಿ ಬೇಗ ಬೇಗ ನಿವಾರಣೆ ಆಗುತ್ತೆ. ಆದರೆ ದೋಷಗಳೇನಿರುತ್ತೆ, ಜಾತಕದಲ್ಲಿ ದೋಷಗಳಿರುತ್ತೆ, ಮನೆಯಲ್ಲಿ ದೋಷಗಳಿರುತ್ತೆ, ಅದೆಲ್ಲ ಕೂಡ ನಿಮ್ಗೆ ಫೈಂಡ್ ಔಟ್ ಆಗ್ತಾ ಬರುತ್ತೆ. ಅದನ್ನು ಕೂಡ ನೀವು ಕಂಡಿಡ್ಕೊಂಡು ಅಥವಾ ಪರಿಶೀಲನೆಯನ್ನು ಮಾಡಿಸ್ಕೊಂಡು ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇನ್ನಿತರ ಅಂಶಗಳನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಲಿಂಕಿಗೆ ಟೈಮ್ ಮುಗ್ದೋಗ್ಬಿಡುತ್ತೆ ನೆಕ್ಸ್ಟ್ ವಿಡಿಯೋಸ್ಗಳಿಗೆ. ಆ ವಿಷಯನ ಗಮನಿಸಿ. Phone number six three six four two zero five zero seven eight ಈ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thanks for watching.